ಏ ಮೋಳಿ ನಡೀತಾವ, ಮೋಳಿ ಕೊಂಬಿದ್ದಿತ್ತಂಬ. ಮರಿ ಚೆನ್ನಾಗ್ ಬಂದ ನೋಡ್ರಿ ಇವತ್ತು ರಾಣೆಬೆನ್ನೂರು. ಕೊಂಬ್ ಕಿತ್ತಾವು ಗಿತ್ತಾವು ಎಲ್ಲ. ಏನ್ ರೇಟ್ ಇದಾವ ಲಿಂಗ ಅವೆಲ್ಲ?
ಇವೆಲ್ಲ 13.5, 12.5 ಮರಿ ಮ್ಯಾಗ ಅದಾವ.
12.5, 13.5, 12.5, 13,500 के बच्चे हैं देखो। सब 4-5 महीने के बच्चे हैं। लाइव वेट 25 किलो, 26, 28, 25ರಿಂದ 28 ಕಿಲೋ ಮಟ್ಟ ಇದಾವೆ ನೋಡ್ರಿ ಮರಿ. ಚೆನ್ನಾಗಿದಾವ. ಇಲ್ಲಿ ಚೆನ್ನಾಗಿದೆ ನೋಡ್ರಿ, ಎಲ್ಲ ಕೊಂಬ್ ಕಿತ್ತಾವ ಇದಾವ ನೋಡ್ರಿ ಇವೆಲ್ಲ. ಇವನು ಕೊಂಬ್ ಕಿತ್ತಾವ ಇದಾವು. ಏನ್ ರೇಟ್ ಇವೆಲ್ಲ? 12.5, 12.5 ಇದಾವ ನೋಡ್ರಿ. 12,500 ರೂಪಾಯಿ. ಸಬ್ ಸಿಂಗ್ ನಿಗಾಲೆ ಬಚ್ಚೆ देखो. ಮರಿ ಚೆನ್ನಾಗಿದಾವ. ಕೋಟಾಪುರ ಯಾವ್ದೊಂದು ಬರೀ ಭಾರಿ ಮರಿ ಹಿಡ್ಕೊಂಡ್ ಬಂದಾರ. ಎಷ್ಟು ನವೀನ? 15.5. ಬಿಳ್ಕಾಲ ಬಲ್ಲ ಚೆನ್ನಾಗಿದೆ. ಸ್ವಲ್ಪ ಹಿಂಗ್ ಹಿಂಗ್ ಉಲ್ಟಾ ತಿರ್ಗ್ಸಿ, ಹಿಂಗ್ ತಿರ್ಗ್ಸಿ. ಹಾ, ಹೆಂಗೈತ್ ನೋಡ್ರಿ. ಹಾ ಹೌದು, 15.5. ನೀಲ ಒಂದೈತ್ ನೋಡ್ರಿ, ಕೊಂಬ್ ಕಿತ್ತಾರ, ಚೆನ್ನಾಗೈತೆ. ಏನ್ ಇವತ್ತು ಕರೆಂಟ್ ಬಂದಿದ್ದೆ? ಕರೆಂಟ್ ಬಂದಿದ್ದಲ್ಲ ಇವತ್ತು, ಚೆನ್ನಾಗದಾವ.
ಎಷ್ಟು ಕುಡಿದೇವ ಟಗರ ನೀನ್ ಯಾಕೆ ಕಸಿದಲ್ಲ?
ಇದೊಂದು ಪ್ಯೂರ್ ಮೋಳಿ ಬಂದೈತೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಪ್ಯೂರ್ ಮೋಳಿ ಬಂದಿದೆ. ಎಷ್ಟಣ್ಣ ರೇಟ್?
28.
28, 28,000. 28,000 ರೂಪಾಯಿ ಹೇಳಿದಾರೆ. ಎರಡಲ್ಲಿ ಹಚ್ಚಿದ್ ನೋಡ್ರಿ.
ಈಗ ಹಚ್ಚತ್ತೀನಿ.
ಈಗ ಹಚ್ಚಿದ್ದೀನಿ ಎರಡಲ್ಲಿ, ಭಾರಿ ಚೆನ್ನಾಗಿದೆ ನೋಡ್ರಿ. ಪ್ಯೂರ್ ಮ್ಯಾ ಅದ ಕೊಯ್. ಅಯ್ಯೇ ಬೇಡಣ್ಣ ಮಲ್. ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲು ಭಾರಿ ಐತೆ ನೋಡ್ರಿ ಇದು, ಭಾರಿ ಚೆನ್ನಾಗಿದೆ. ಎಷ್ಟು ರೇಟ್ ರೀ? 56, 56, 56,000. ಭಾರಿ ಐತಲ್ಲ ಅಣ್ಣ. ಇವತ್ತು ನಿಮ್ಮ ಮರಿದೆ ಫೋಟೋ ಇಡ ಅಂತ ಹೇಳ್ರಿ ಡಿಪಿಗೆ. ನಿಮ್ಮ ಮರಿ ಹೋದ್ ವಾರನೇ ನಿಮ್ಮ ಮರಿದೆ ಡಿಪಿ ಇಟ್ಟಿದ್ದೆ, ಈ ವಾರ ನಿಮ್ದು ಇಡಣ. 56,000 ರೂಪಾಯಿ. ಎಷ್ಟು ಮಟನ್ ಬರ್ಬೋದು ಅಣ್ಣ ನಿಮ್ಮ ಲೆಕ್ಕಕ್ಕೆ? 50 KG, 50 KG गोश्त बता, 50 KG गोश्त आता बोल के बता रहे। देखो चार दांत का है, 56,000 बता रहे। बहुत खूबसूरत है बच्चा। साइज गीज में बड़ा साइज है, ಲೆಂತ್ ಸೈಜ್ ದೊಡ್ಡ ಸೈಜ್ ಐತೆ ನೋಡ್ರಿ. ಮರಿ ಚೆನ್ನಾಗೈತೆ, ಭಾಳ ಚೆನ್ನಾಗೈತೆ.
ಈ ಮರಿ ಕೊಂಬು ನೋಡ್ರಿ ಹೆಂಗದಾವ ಕೊಂಬು. ನಿಮ್ದೇನದು? ಎಷ್ಟಿಗೆ? ಎಂಟಲ್ಲ? ರೇಟ್?
32.
32. ಚೆನ್ನಾಗಿದೆ ನೋಡ್ರಿ ಇದು. 32. ಕೊಂಬು ಗಿಂಬು ಭಾರಿ ಚೆನ್ನಾಗಿದೆ. 32, ಭಾರಿ ಚೆನ್ನಾಗಿದೆ. ಮರಿನೂ ಭಾಳ ಚೆನ್ನಾಗೈತೆ. ಕಟ್ವಾ ಕಟ್ವಾ ಲೋಹಿತ್ ಅವ್ರದ್ದು ನೋಡಿ, ಚಳಗಿರಿ ಲೋಹಿತ್. 32, ಭಾರಿ ಚೆನ್ನಾಗಿದೆ ಮರಿ ಅದು. ಇಲ್ಲೊಂದು ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. White beauty. ಅಣ್ಣ ಬಾಂಡ್ ಹೆಂಗೈತೆ ನೋಡ್ರಿ ಇಲ್ಲಿ. ಸಿದ್ದಣ್ಣ ಅದೀವಲ್ಲ, ಕಮ್ದೊಡ್ಡ ಸಿದ್ದಣ್ಣದ್ ನೋಡ್ರಿ ಅಲ್ಲ. ಎಷ್ಟಲ್ಲ ಅಲ್ಲಿ ನೋಡಿದ್ರಲ್ಲ?
ಎಂಟಲ್ಲ.
ಎಂಟಲ್ಲ. ಸಿದ್ದಣ್ಣ ನಮಸ್ತೆ, ಆರಾಮಿದ್ದೀರಿ ಸಿದ್ದಣ್ಣ? ಎಷ್ಟಲ್ಲ ಸಿದ್ದಣ್ಣ ಇದು? ನಾಲ್ಕಲ್. ರೇಟ್ ರೀ? 55. चार दांत का है, 55,000 बता रहे। ये सब खेल के बच्चे लाते हैं, सिर्फ खाली खेल के। ये देखो, सब इनके ही है। ಸಿದ್ದಣ್ಣ ಏನಪ್ಪ ಅಂದ್ರೆ ಬರೀ ಆಡ್ಸೋ ಮರಿ ಜಾಸ್ತಿ ತಂತಾರ ನೋಡ್ರಿ, ಜಾಸ್ತಿ ಅವೇ ತರದವು. ಇದಲ್ಲ, ಅಲ್ಲೇ ನೋಡ್ರಿ ಇಲ್ಲಿ. ಇದೊಂದು ಅದೊಂದು ಚೆನ್ನಾಗೈತಿ. ಮೋಳಿ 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 ಇದು ಬರೀ ಚೆನ್ನಾಗಿದೆ. ಹಾಂ, ಇಲ್ರಿ, ಬೆಳಗ್ಗೆನೆ ಬಂದಿದ್ದು ನಾನು. ಜೋಳ ಮರಿ ತಗೊಂಡಿದ್ದೆ, ಗಾಡಿ ಒಳಗೆ ತಗೊಂಡಾಗಲೇ ಗಾಡಿ ಒಳಗೆ ಹಾಕಿನಿ. ಈ ಮರಿ ಒಂದು ಚೆನ್ನಾಗಿ ನೋಡ್ರಿ. ಗೋಡಂಬಿ ದ್ರಾಕ್ಷಿ ಯಾಕೆ ವಿಡಿಯೋ ಮಾಡಕ್ ಬಿಡೈತಲ್ಲಪ್ಪ? ವಿಡಿಯೋ ಮಾಡಬೇಡ ಮಾಡಬೇಡ ನಾನು ಇವನು.
ಹೌದ್ರಿ, ವಿಡಿಯೋ ಮಾಡಕ್ ಕೊಡಲ್ಲ ಅವನು. ಎಷ್ಟಲ್ಲಪ್ಪ ಇದೆ ಸಿದ್ದು? ಎಷ್ಟೇ? ನಾಲ್ಕಲ್ಲಿ. ಏನು ರೇಟ್?
ರೇಟ್ ಅಣ್ಣ 38 ಹೇಳ್ದೆ, ಎಲ್ಲರೂ 32 33 ಕೇಳತ್ತಾರ.
32 33 ಕೇಳತ್ತಾರ. ಏನು ಮೇಲೆ ಬಂದ್ರೆ ಬಿಡ್ತಾರ ನೋಡ್ರಿ. 30 ನಾಲ್ಕಲ್ चार दांत का है, 38,000 बोल रहा है, 32 33 में पूछ रहे बोल रहा है। ನಿಮ್ದಣ ಎಷ್ಟು ರೇಟ್ ರೀ? 38 ಅಲ್ರಿ, ನಾಲ್ಕಲ್. ಅಣ್ಣಾರು ಒಳ್ಳೊಳ್ಳೆ ಮರಿ ತರ್ತಾರ ನೋಡ್ರಿ ಇವರು, ಒಳ್ಳೊಳ್ಳೆ ಮರಿ ತರ್ತಾರ. ನಾಲ್ಕಲ್ 38. ಶೋಪೀಸ್ ಇದು ಭಾರಿ ಚಂದ ಐತಿ ನೋಡ್ರಿ ಶೋ ಒಳಗೆ. ಎಷ್ಟಲ್ಲಿ ರಜಾ? ನಾಲ್ಕಲ್. ರೇಟ್
ರೇಟ್ 35.
35,000 ರೂಪಾಯಿ ನಾಲ್ಕಲ್. 35,000 ಬತ್ತಾರೆ. ಚಾರ್ ದಾತ್ ಕಾಯ್ದಗೋ ಚೆನ್ನಾಗಿದೆ.
28.5 ಕೊಟ್ಟ ತಗೋಣ, 500 ರೂಪಾಯಿ ನಿಮ್ಮ ಇರ್ಲಿ ತಗರಿ.
28 ಕೇಳಿದ್ರೆ, 28 ಕೇಳಿದ್ರೆ ಇನ್ನೂ ಬರ್ತಡೆ ಆಗ್ತಿಲ್ಲ. ಇದು ನೋಡ್ರಿ ಏನ್ ಲುಕ್ ಕಾಣದಿದ್ದು. ಅಬ್ಬಬ್ಬ, ಕಣ್ಣ ಬಾಂಡ್ ಹೆಂಗೈತೆ ನೋಡ್ರಿ. ಮನ್ಸೂರ್, ವಾಲೇಕುಮ್ ಅಸ್ಲಾಂ. ಆರಾಮ ಮನ್ಸೂರ್? ನಮಸ್ತೆ, ಆರಾಮಿದ್ದೀರಾ? ಆರಾಮ್ ನೋಡ್ರಿ. ಗೋಡಂಬಿ ದ್ರಾಕ್ಷಿ ಮತ್ ಬಂದ ನೋಡ್ರಿ, ಗೋಡಂಬಿ ದ್ರಾಕ್ಷಿ. ಬಡೂರ್ ಬಾದಾಮಿ ಅಣ್ಣಾರ್, ಬಡೂರ್ ಬಾದಾಮಿ ಏನಾದಾರ. ಬೀರಣ್ಣ ಯಾಕಂದ್ರೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಮರಿ ತರ್ತಾರೆ. ಇವತ್ತು ಯಾಕ ಸಣ್ಣ ಮರಿ ಹಿಡ್ಕೊಂಡ್ ಬಂದಿರಲ್ರಿ? ಹಾ, ಮೀಡಿಯಂ ಮಾಲೆ ಇಲ್ಲ ಅಂತ ನೋಡ್ರಿ. ಇಲ್ಲಾಂದ್ರೆ ಒಳ್ಳೊಳ್ಳೆ ಆಡ್ಸ ಮರಿ ಒಳ್ಳೊಳ್ಳೆ ತರ್ತಾರ. ಎರಡಲ್ಲ. ಮಾರ್ಕೆಟ್ ಒಳಗೆ ಯಾರ ಇರ್ಲಿ, ಮಾರ್ಕೆಟ್ ಒಳಗೆ ಫ್ರೀ ಪ್ರಚಾರ. ಮೆಲ್ಕ್ ಮೆಲ್ಕ್ ಯಜಮಾನ್ರಿ, ಮೆಲ್ಕ್ರಿ, ಬಿದ್ದಿರಿ ಮೆಲ್ಕ್ರಿ. ಪಾಪ ಕಾಲಿಗೆ ಹೊಡ್ತಾ ಬಿತ್ತಿಲ್ಲ ನೋಡ್ರಿ. ನೀವು ಯಾರ ಮಾರ್ಕೆಟಿಗೆ ಬರತೀರ ಅಂದ್ರೆ ಸುಮ್ಮನೆ ಎಲ್ಲಿ ಬೇಕಂಗ್ ನೋಡೋಬ್ರಿ. ಈ ಟೈಪ್ ಇದು ಮಳಿ ಹೊಡೆದಿರ್ತಾರ ನೋಡ್ರಿ, ಇಲ್ಲಿ ಮಳಿ ಹೊಡೆದಾರಲ್ಲ, ಮಳಿ ಬರ್ತಾವ ಮತ್ತೆ ಹೊಡೆದ ಬಿದ್ಬಿಡ್ತಾವ ಕಾಲಿಗೆ. ನಾನು ಎಷ್ಟೋ ಸಲ ಹೊಡೆದ್ರಿಂದ ರಕ್ತ ಬಂದ್ಬಿಟ್ಟಿದೆ. ನೋಡ್ ಬರ್ರಿ ನೋಡ್ರಿ ಯಜಮಾನ್ರಿಗೆ ಪಾಪ ಹೊಡೆದ ಬಿತ್ತು. ಅಣ್ಣ ಅಣ್ಣ ಆರಾಮ?
ಏನ್ರಿ
ಧಾರವಾಡ ರೂಟ್ ಫೋನ್ ಹಚ್ತಾವ.
ಏನಂತ?
ಏನಪ್ಪಾ ಪೇಟೆಗಿತ್ತಲ್ಲ, ಹೋಗೋದಲ್ಲ ಅಂತ ಹೋಗೋದಲ್ಲ ಅಂತ ಹೋಗಿ ಮೊನ್ನೆ ಹಾಕ್ಬಿಟ್ಟಿದ್ಯಾ ಅವ್ರು ನೋಡಿದಾರ.
ಏ ಇಲ್ಲ, ಎಲ್ಲೋ ಬರ್ತಿದ್ರಿ ನೀವು? 2 ವರ್ಷ ಆಯ್ತು ಬಂದಿದ್ದಿಲ್ಲ, ಬಂದಿದ್ದೆ ಇವತ್ತು ಬಂದೆ.
ಇದು ಹೆಂಗೈತಿ ಬಕ್ರಿ ಹಬ್ಬ ಬಂದ್ರೆ
ಬಕ್ರಿ.
ದಸರಾ ಬಂದಮ್ಮ.
ಹೌದೌದೌದು, ಇವತ್ತೇ ಬಂದಿರಿ. ಮಿಸ್ಟರ್ ಬೀರೇಶಿ ಅಂಡ್ ಗುಡೇಶಿ.
ಏ ಬಿಕಾರಿ
21.5, 21.5 ಮರಿ ಕುರಿ. 21,500 ಬರ್ತಾರ ಅದಕ್ಕೂ ಅದಂತ ಪೇ.
ನಿನ್ನ ಬರಂಗ.
ಅಣ್ಣ ಆರಾಮಿದ್ರಿ? ಏನ್ ಆರಾಮ್ ನೋಡ್ರಿ, ಎಲ್ಲ ದೊಡ್ಡರ ಆಶೀರ್ವಾದ ಅಲ್ರಿ. ಎಷ್ಟಣ್ಣ ರೇಟ್ ಇದು? 25,000 ರೂಪಾಯಿ. ಎರಡಲ್ಲಣ್ಣ? ಎರಡಲ್ಲ. ಬೇಡ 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 ಬೇಡ, ಅಲ್ಲಿ ಬೇಡ. ಡ್ಯಾನ್ಸಿಂಗ್ ಮಂಜ ಅದು ಫಸ್ಟ್ ಅಂಡ್ ಲಾಸ್ಟ್. ಅದು ಹಾವೇರಿ ಡ್ಯಾನ್ಸ್ ಮಾಡಿದ್ದು ಅವಾಗಿಂದ ಐತಲ್ಲ, ಕ್ಲಿಕ್ ಆಗ್ಬಿಟ್ಟ. ಸ್ವಲ್ಪ ಡ್ಯಾನ್ಸ್ ಮಾಡಪ್ಪ ಅಂದ್ರೆ ಅವಾಗಿನ ಡ್ಯಾನ್ಸೇ ಮಾಡಿಲ್ಲ ನೋಡ್ರಿ. ಮತ್ತೆ ಸೈಲೆಂಟ್ ಆಗ್ಬಿಟ್ಟ, ಸೈಲೆಂಟ್ ಕಿಲ್ಲರ್ ಆಗ್ಬಿಡನ್. ಹೌದಾ? ಎಷ್ಟು ರೇಟ್ ಇದೆ? 24. ಎರಡಲ್ಲ? ಏನ್ ಹೆಸರು ನಿಂದು? ಆಕಾಶ್. ಆಕಾಶ್ ರಾಣೆಬೆನ್ನೂರ? ರಾಣೆಬೆನ್ನೂರ ನೋಡ್ರಿ, ಭಾರಿ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದವನ. ಆಕಾಶಕ್ಕೆ ಹೋಗ್ಬಿಟ್ಟಿದ್ದ, ಹಂಗೆ ವೈರಲ್ ಆಗ್ಬಿಟ್ಟಿದ್ದ. ಆಮೇಲೆ ಮತ್ತೆ ಭೂಮಿಗೆ ಬಂದ್ಬಿಟ್ಟಾನ ನಾಚ್ಕಂದನ್. ಏ ಭಾರಿ ಚೆನ್ನಾಗಿ ಸ್ಟೆಪ್ ಹಾಕಿದ್ದ ಅವನು. ಮಾಡಿದೆ ಒಂದ್ಸಲ ಡ್ಯಾನ್ಸ್ ಆಕಾಶಿ? ಹಾ, ಯಾರಣ್ಣ? ಜಾಲ. ಹ್ಮ್. ಎಷ್ಟಣ್ಣ ಅದು? ಎಷ್ಟಣ್ಣ ಅದು? ಎಷ್ಟದು? 22. 22, 22, 22,000. ಗೋಡಂಬಿ ದ್ರಾಕ್ಷಿ ಹಾಕೋಣತ್ತಾರ ಬೆಳಗ್ಗೆ ಬೆಳಗ್ಗೆ ಅಣ್ಣವ್ರು. ಇದು ಚೆನ್ನಾಗಿದೆ ನೋಡಿ. ಆರಲ್ಲ ಎಂಟು ಓಪನ್ ಎಂಟಲ್ಲ. ಎಷ್ಟು ರೇಟ್ ಅಣ್ಣ? ಎಷ್ಟು ರೀ? 62, 42, ಸಾರಿ 42. ಚೆನ್ನಾಗಿದೆ ಲೆಂತ್ ಏನು ಭಾಳ ಚೆನ್ನಾಗಿದೆ ಬರೀ.
ಈಗ ಎಂಟಲ್ आठ दांत फ्रेश लगा है। 40 को 2000 बता रहे थे कोई।
ಎಲ್ಲ ಆಡೈತಿ.
हाइट लेंथ ಎಲ್ಲ हाइट लेंथ में अच्छा है। ಕನ್ನಡ ಆಡಿತಣ್ಣ? ಎಷ್ಟು ರೌಂಡ್ ಪಾಸ್ ಆಗಿದೆ ರೀ?
ಎರಡು ರೌಂಡ್ ಎಲ್ಲ ಪಾಸ್ ಆಗಿದೆ.
ಎರಡು ರೌಂಡ್, ಮೂರು ರೌಂಡ್ ಪಾಸ್ ಆಗಿದೆ.
ಬಿಟ್ಟಿಂಗ್ ಎಲ್ಲ ಹೊಡೆದ.
ಓಕೆ. ಯಾವ ಊರಣ್ಣ ನಿಮ್ದು?
ಬೆಳನೂರು, ದಾವಣಗೆರೆ ಹತ್ರ ಬೆಳನೂರು.
ದಾವಣಗೆರೆ ಹತ್ರ ಬೆಳಗಾವಿ?
ಬೆಳನೂರು, ಬೆಳನೂರು.
ಬೆಳನೂರು. ಓಕೆ. ಇದೇನಪ್ಪ ದಾವಣಗೆರೆ ಹತ್ರ ಬೆಳಗಾವಿ. ಓಕೆ. ನೀವು ಬರ್ತಿರ್ತಾರಲ್ಲ ಅಲ್ಲಿ ಮಾರ್ಕೆಟಿಗೆ ಬರ್ತೀರಿ, ಇವ್ರು ಬರ್ತಿರ್ತಾರೆ ಇವರು. ಹಾ, ಹೌದು ಹೌದು ಹೌದು, ಬರ್ತಿರ್ತಾರೆ ಅಣ್ಣಾರು ಬರ್ತಿರ್ತಾರೆ. ಏನ್ರಿ ಸರ್ ನಿಮ್ದು? ಮಾರುತಿ, ಸುಜುಕಿ ಮಾರುತಿನ? ಎಂಟಲ್ಲ.
8.
ರೇಟ್ ಅಣ್ಣ?
42 ಹೇಳೋಣ.
42. ಎಂಟಲ್ಲಿ ಇದು ಚೆನ್ನಾಗಿ ನಾವು ಗಡ್ಡಿ ಗಿಡ್ಡಿ ಹೆಂಗ ನೋಡ್ರಿ. 42. ನೀಲ. ಇದು ಒಂದು ಚೆನ್ನಾಗಿ ನೋಡಿ. ಏ ಏ ಏ, ಆಗ್ಲಿ ಆಗ್ಲಿ ಆಗ್ಲಿ. ಇದೊಂದು ಚೆನ್ನಾಗಿದೆ, ಚೆನ್ನಾಗಿದೆ. ಈ ಮರಿ ಚೆನ್ನಾಗಿದೆ ನೋಡ್ರಿ.
ಹೌದಾ? ಇದು ಮರಿಕುರಿ ಸರ್ ಇದು.
ಓಕೆ.
ಇದು ರಾಣೆಬೆನ್ನೂರ್ದು. 35,000 ವ್ಯಾಪಾರ ಹೇಳಕತ್ತಾರ. ಇನ್ನೂ ಒಂದು 3 ತಿಂಗಳು ಹೋಗುತ್ತೆ ರೀ ಅದು.
ಮರಿ ಭಾರಿ ಚೆನ್ನಾಗಿದೆ.
ಆಟ ಚಲೋ ಐತ್ರಿ.
ಆಟೋ ಚಲೋ ಇದಲ್ಲ.
ಹಾಂ, ಚಲೋ ಐತ್ರಿ.
ಇದು ನಿಮಗೆ ಯಾರ ಕೇಳಿದ್ರು ನಿಮ್ಮ ಕಡೆ ಸಿಗ್ತೈತಿ ಇದು?
ಹಾಂ, ಇಲ್ಲ, ರಾಣೆಬೆನ್ನೂರು ಜಾಫರ್ ಕಡೆ ಸಿಗತ್ತೆ ರೀ ಅದು.
ಓ, ಜಾಫರಣ್ಣ ಇದು. ಜಾಫರಣ್ಣ ನಮಸ್ತೆ. ಜಾಫರಣ್ಣ ಒಂದು ನೋಡ್ರಿ, ಭಾರಿ ಚೆನ್ನಾಗಿದೆ ಮರಿ. ಕೊಂಬ ಜಾತಿ ಒಳಗೆ ಭಾಳ ಚೆನ್ನಾಗಿದೆ.
ನಮ್ಮ ಹುಡುಗಂತ ಕೇಳೋಣ.
वालेकुम अस्सलाम. कहाँ वाले भाई?
ವ್ಯಾಪಾರ ಅಂತ ಹೇಳಪ್ಪ.
ಕೂಡ್ಲಿಗೆ वाले के
हमें तुम्हारे चैनल के फॉलोअर्स हैं हमें।
चैनल फॉलोअर सब्सक्राइबर्स तीन जने भी, दो जने ना मैं।
तीन जने भी है।
<laughs> क्या नाम तुम्हारा?
मेरा नाम मित्तू रहमान।
ಮುಜ್ಜು ರೆಹಮಾನ್. ನಿಮ್ದಣ? ಹಾ, ಮುತ್ತುರಾಜ್. ನಿಮ್ದಣ? ಅಬ್ದುಲ್ ಅಜೀಜ್. ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ ಅವರೆಲ್ಲ. ಕೂಡ್ಲಿಗಿಂದ ಬಂದಾರ.
खास करके तुमने मिलने
खासकर मिलने हैं मुझे। <laughs> शुक्रिया तुम्हारा, बहुत बहुत शुक्रिया वहां से।
हमें अच्छा से नहीं दिखे थे तुम्हें आए, अच्छा रहता बहुत तुम्हारे चैनल के वीडियो सब भी।
चैनल अच्छा था। हमारे चैनल में अच्छा क्या दिखता आपको?
तुम्हारे बात करते जो आदमी जो अच्छा दिखता हमें।
और ನಾ ಮಾತಾಡೋದು ರೀತಿ.
माशाअल्लाह, तुम्हें जो समझाते ना वो समझ में बहुत अच्छा आता।
ನಮ್ಮ ಚಾನಲ್ ಕೆಟ್ಟದ್ದು ಏನೈತಣ್ಣ ಹೇಳ್ರಿ ಮುತ್ತಣ್ಣ.
ಕೆಟ್ಟದೇನಿಲ್ಲ, ಹೇಳೋದೆಲ್ಲ ಒಳ್ಳೇದೇ, ತೋರ್ಸೋದು ಮಾತ್ರ ಒಳ್ಳೇದು.
ಒಳ್ಳೇದೈತೆ, ಒಳ್ಳೆ ತೋರಿಸ್ರಲ್ಲ. ಓಕೆ.
ರೈತರದ್ದು ಬಹಳ ಇದು
ಎಲ್ಲ ನಿಮ್ಮ ಅಂತಾರೆ ಅಣ್ಣರ ತಮ್ಮರದ ಆಶೀರ್ವಾದ ಅದು.
हाँ, ಚೆನ್ನಾಗಲ್ಲ ನಿಮ್ಮ ಚಾನಲ್.
ಈ ಟೈಪ್ ಹೌದು ಹೌದು, ಎಲ್ಲ ಈ ಟೈಪ್ ಬೆಳೀಲಿ.
ಸಬ್ಸ್ಕ್ರೈಬರ್ ಆಗಲಿ.
ನಿಮ್ಮಂಥರೆಲ್ಲ ಸಬ್ಸ್ಕ್ರೈಬರ್ಸ್ ನಮಗೆ ಗ್ರೋ ಆಗಲಿ.
ಒಳ್ಳೇದಾಗಲಿ.
ನಮಗೆ ಈ ಟೈಪ್ ಕ್ವಾಲಿಟಿ ಕಸ್ಟಮರ್ಸ್ ಎಲ್ಲ, ಸಬ್ಸ್ಕ್ರೈಬರ್ಸ್ ಎಲ್ಲ ಈ ಟೈಪೇ, ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ ಎಲ್ಲ ಎಲ್ಲರೂ ಸಿಕ್ಕರು ನನಗೆ, ಎಷ್ಟು ಜನ ಸಿಕ್ಕರು ಈ ಟೈಪೇ ಮಾತಾಡೋರು ನನಗೆ. ಯಾಕಂದ್ರೆ ನಾವೇನು ತೋರಿಸ್ತೀವಲ್ಲ ಅದೇ ಅವ್ರಿಗೂ ಅದೇ ಲೈಕ್ ಆಗ್ತಿತ್ತು ನೋಡ್ರಿ. ಇದು ಜೀರೋ ತಿಂದು ಭಾಳ ಚೆನ್ನಾಗಿದೆ ನೋಡ್ರಿ. ರೇಟ್ ಎಷ್ಟು ಹೇಳಿದ್ರಣ್ಣ ರೇಟ್?
ರೇಟ್ 35 ಹೇಳಿದ್ರು.
35,000 ರೂಪಾಯಿ ಹೇಳತ್ತಾರ ನೋಡ್ರಿ, 35,000 ರೂಪಾಯಿ.
34ನೇ ಹೋಗ್ತಾನ ಅಲ್ಲ.
35 ಹೇಳಿದಾರ್ರಿ ಅವರು ಸಾವ್ಕಾರ್ರ.
ಹೆಚ್ಚು ಕಡಿಮೆ ಆಗ್ತೈತಿ.
ನಾವು 27, 28 ತನಕ ಕೇಳೇವಿ. ಅವ್ರು 30 ಒಳಗಿಲ್ಲ ಅಂತಾರ ಸಾವ್ಕಾರ್ರ.
ಕೇಳಿರಿ, ಇನ್ನೂ ಕೊಡೋದು ಮೇಲನ ಅಂತಾರೆ. ಅಲ್ಲ, ಮರಿನೂ ಭಾಳ ಚೆನ್ನಾಗಿದ್ರಿ ಅದು. ಮರಿ ಕುರಿ ಅಂದ್ರೆ ಮರಿ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ನೋಡ್ರಿ. ಇದು ಯಾರಿಗಾರ ಬೇಕಂದ್ರೆ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಒಳಗೆ ಜಾಫ್ರಣ್ಣದ ನಂಬರ್ ಹಾಕಿರ್ತೀನಿ ನೋಡ್ರಿ, ಬೇಕಾ ಕಾಲ್ ಮಾಡ್ರಿ ಅವ್ರಿಗೆ.
ವ್ಯಾಪಾರ ನಂಬರ್
ನಂಬರ್ ಹಾಕಿರ್ತೀನಿ ಜಾಫ್ರಣ್ಣದು, ಯಾರಿಗೆ ಬೇಕಂದ್ರೆ ಈ ಮರಿ ಬೇಕಾ ಕಾಲ್ ಮಾಡ್ರಿ. ಎಂಟಲ್ಲ ನಾಲ್ಕಲ್ಲ ಏನಂತ ರೇಟ್ ರೀ?
4. ರೇಟು 42.
42, 42 ಹೇಳತ್ತಾರ ನೋಡ್ರಿ. ಇವರು ಅಣ್ಣರು ಎಲ್ಲ ಮಾರ್ಕೆಟ್ ಹೋಗಿ ಬರ್ತಾರೆ. ಇವರು ನಿಮ್ದು ಸ್ವಂತ ಊರೇ ಆದ್ರಿ, ಶಿಕಾರಿಪುರ. ಇವ್ರದ್ದು ಫಾರ್ಮ್ ಇದೆ. ಇವರು ತಗೊಂಡ್ ಮರಿ ಒಳ್ಳೊಳ್ಳೆ ಮರಿ ತಗೊಂಡ್ ಇವರು ವ್ಯಾಪಾರ ಮಾಡ್ತಿರ್ತಾರೆ ನೋಡ್ರಿ.
ಇವ್ರಿ
ಇವ್ರಲ್ರಿ ಪಾ, ಇವ್ರೇ ಅಂತ
ಹೌದ್ರಿ, ಇವ್ರು ನಮಗ ಇವ್ರಿ.
ಇವರಲ್ಲ ಪಾಪ. ಅವ್ರು ಒಂದ್ ಮರಿ ಕಟ್ಟಾರ ಪಾಪ, ಒಂದ್ ಮರಿ ಮಾರಕ್ ಬಂದಾರ. ಏನಣ್ಣ? ಅಣ್ಣ ಆರಾಮಿದ್ರಿ? ಇವ್ರು ಹೇಳಿದ್ ನಾನು. ನಿಮ್ ಹೆಸರು ಹೇಳ್ರಿ?
ಮಂಜಪ್ಪ.
ಮಂಜಪ್ಪ ಅಂತ. ಓಕೆ. ವಿಡಿಯೋ ಮಾಡ ಟೈಮ್ ಅವ್ರಿಗೆ ತೋರ್ಸದ್ ನಾನು. ಇವ್ರು ಅಂತ ಇವ್ರ ಹಿಂದ್ ನಿಂತ್ಕೊಂಡಾರಲ್ಲ, ಇವ್ರು ಇದಾರಲ್ಲ, ಇವ್ರ ಅಂದ್ರೆ ಭಾರಿ ನಗು ಬಂದ್ ನನಗೆ. ಎರಡಲ್ಲ ಅಣ್ಣ?
ಈಗ ಹೇಳಕ್ಕಲ್ಲ.
ಈಗ ಎರಡಲ್ಲ. ರೇಟ್ ರೀ?
26,000.
26,000 ರೂಪಾಯಿ ಎರಡಲ್ಲ. ಚೆನ್ನಾಗಿದೆ ನೋಡ್ರಿ ಮರಿ ಇದು. ಯಾವ ಊರ್ದಣ್ಣ ಮರಿ ಇದು? ಅಸುಂಡಿ. ಎಲ್ಲಿ ಬರ್ತಿದ್ರಿ ಇದು ಅಸುಂಡಿ? ಇಲ್ಲೇ. ಓಕೆ. ಎಷ್ಟು? 9 ಕಿಲೋಮೀಟರ್ ರಾಣಿಬೆನ್ನೂರಿಂದಲ್ಲ? ಓಕೆ, ರಾಣೆಬೆನ್ನೂರಿಂದ 9 ಕಿಲೋಮೀಟರ್ ಅಸುಂಡಿ ವಿಲೇಜ್ ನೋಡ್ರಿ. ಅದೊಂದು ವಿಲೇಜ್ ಚೆನ್ನಾಗಿದೆ ಅಣ್ಣ.
ನಮಸ್ಕಾರ ರೀ.
ನಮಸ್ತೆ, ಆರಾಮಿದ್ದೀರಾ? 26,000 बता रहे. दो दांत का है, देखो, दो दांत का अच्छा है मेंढा है. ಅವ್ರು ಹೇಳಿದ್ರು ಅಣ್ಣ ಕಷ್ಟ ಇದೆ ಮಾರಾತಿನ ಅಂತ. ಅಲ್ಲಿ ನೋಡ್ರಿ, ನಾನು ಅವ್ರು ಹೇಳಿದ್ ನಾನು ಕೇಳ್ಸ್ಕೊಂಡ್ರೆ ಹೆಂಗ್ ತಿರ್ಗ್ತಿರ್ ನೋಡತ್ತಾರ ನೋಡ್ರಿ. ಈಗ ಮುಂದೆ ಹೋಗ್ತೀನಿ ನೋಡ್ರಿ, ಈಗ ಹೆಂಗ್ ನೋಡ್ತಾರ ಅವ್ರು.
ಮಾರೋದು ಅಂದ್ರ
ಎಷ್ಟಲ್ಲ ಅಣ್ಣ?
25 ಒಳಗೆ ಅಲ್ಲಪ್ಪ ಅಂದೆ.
ಎಷ್ಟಲ್ಲ ಅಣ್ಣ?
ಆರಲ್ಲಿ ಈ ಕಡೆ ತಾನೆ.
ಆರಲ್ಲ.
ಆರಲ್ಲಿ ಕಡೆ ಐತಿ.
ರೇಟ್ ರೀ?
ರೇಟ್
ರೇಟ್
35,000.
35, ಆರಲ್ಲ.
ಯಾವ್ದನ?
35,000 बता रहे. दो दांत का है, देखो, छह दांत का है, सॉरी, छह दांत का है.
ಎಷ್ಟು ಬೀರ? ಎಷ್ಟು?
32 ಹೇಳಣ್ಣ.
ನಾ ಬೀರ ಅಂದ್ರೆ ಅವನೇ ನಗಾಗತ್ತ. ಅಲ್ಲಿ ಇಲ್ಲ ಹೆಸರು ಹೇಳಿದ್ರೆ ನೀನೇ ನಗಾತಿ ಇವಾಗ.
ನೀನ್ ಹೆಸರು ನಂದು ಇವತ್ತು ಹೇಳಿದ್ರಾಗ.
ಹೌದು, ಇಲ್ಲಾಂದ್ರೆ ಶಂಭುಲಿಂಗ ಅಂತಿದ್ ನಾನು, ಪಾಪ ಅವನೇ ನಗಾಗತ್ತಾನೆ. ಎಷ್ಟು ರೇಟ್?
32 ಹೇಳಣ್ಣ.
32, ಎರಡಲ್ಲ. ಹೈಟ್ ಲೆಂತ್ ಚೆನ್ನಾಗಿದೆ ನೋಡ್ರಿ. ಶಂಭುಲಿಂಗ ಅಂಗಡಿ.
ಎಲ್ಲಿಗೆ ನೋಡಿ.
ಅವನಿಗೆ ಕಾಡಿಸ್ತೀನ, ಕಾಡಿಸ್ತೀನಲ್ಲ ಶಂಭುಲಿಂಗ ಅಂಗಡಿ. ಅದಕ್ಕೆ ಬೀರ ಅಂತ ಹೇಳೋದು, ಬೀರ ಅಂತ ಹೇಳಿದ್ರೆ ನಗಾತಾನೆ. ಎಷ್ಟ್ರಿ ಇದು?
20,000 ಹೇಳಿ.
20,000 ರೂಪಾಯಿ. ವಜ್ರ ಆಂಜನೇಯ ಗ್ರೂಪ್ ದೋಣೇರಿ. ಬೀರ ಈಗ ಟೈಮ್ ಐತೆ, ಕೊಡ್ತೀನಿ ಅಂದ್ರೆ ಹಾಕೊಂಡು ಹೋಗ್ತೀನಿ.
ಏಟ್ ಕಣ
16ಕ್ಕೆ.
ಊರ್ಲಾಕ ಸಾಯ್ತ ನಾವು.
ಎಷ್ಟಲ್ಲ ಅಣ್ಣ ಇದು?
ಎರಡಲ್ಲ.
ಎರಡಲ್ಲ. ರೇಟ್ ರೀ?
ರೇಟ್ 30,000.
ಹಾಂ, 30.
30.
ಯಾವ ಊರ್ದ್ರಿ?
ಬಡ ಸಂಗಾಪುರ.
ಹಾಂ, ಬಡಾ ಸಂಗಾಪುರ, ರೆಡ್ಡಿಹಳ್ಳಿ.
ಬಡ ಸಂಗಾಪುರ ರಟ್ಟಿಹಳ್ಳಿ.
ಎಲ್ಲಿ ಬರ್ತಿದ್ರಿ ಇದು?
ಉಡುಪಿ ತಗೋ.
ಉಡುಪ್ಲಿ. ಓಕೆ, ಚೆನ್ನಾಗಿದೆ. ನೀವೇ ಮೇಯಿಸಿದ್ದ ಮರಿ?
ಹಾಂ, ಮನೆ ಮೇಲೆ.
ಓಕೆ, ಚೆನ್ನಾಗಿದೆ ಮರಿ, ಚೆನ್ನಾಗಿದೆ. ನಮಸ್ತೆ, ಆರಾಮಿದ್ದೀರಿ? 22,000 ರೂಪಾಯಿ ಕೇಳದಾರ. 30,000 ರೂಪಾಯಿ.
ನೀ ಹೇಳಿದಷ್ಟಕ್ಕ ಒಯ್ಬೇಕಾ?
ಇಲ್ಲ,
22 ಮಟ್ಟ ಕೇಳೇನಿ.
22ಕ್ಕೆ ಕೇಳ ನೋಡ್ರಿ.
ಹೆಂಗಾದ್ರು ಕೊಡ್ತಿ?
ಇಲ್ಲ, ಬರಲ್ಲ. ಒಂದು 24.5 ಮಟ ತಗೋಬೋದು ನೋಡ್ರಿ. ಒಂದು 24.5 ಮಟ ತಗೋಬೋದು. 24.5 ಮಟ.
24.5.
ಹ್ಮ್.
ನಿಮ್ದು ವಿಡಿಯೋ ನೋಡ್ತೀವಿ ನಾವು.
ಇಲ್ಲಿ ನೋಡ್ರಿ ಹೆಂಗಂದ್ರ ಅವ್ರು ಪರ್ಫೆಕ್ಟ್ ಅಂದ್ರೆ ಯಜಮಾನ್ರು. ನಾ ವಿಡಿಯೋ ಇನ್ನೂ ಹೇಳದಿದ್ದವ್ರು 24,000 ನಿಗಾ ಆಯ್ತು ಅಂತ ಹೇಳಿದ್ರು. ನಾನಂದೆ ನಿಮಗೆ 24.5 ಮಟ ತಗೋಬೋದು ಅಂದೆ. ಈಗ ಅವ್ರು ಕೊಡ್ಸಾರ ಅವ್ರು ಯಜಮಾನ್ರು ಹೋದ್ರಲ್ಲ ಅವ್ರು ಕೊಡ್ಸಾರ ಅವ್ರು.
ನಾವು ನೋಡ್ತೀವಣ್ಣ ನಿಮ್ಮ ವಿಡಿಯೋ.
ಹೌದ್ರಿ.
ಶಿವಮೊಗ್ಗ ಕಾರ್ತಿಕ್ ಅಂತ.
ಏನ್ ಹೆಸರು ನಿಮ್ದು? ಕಾರ್ತಿಕ್ ಪೈಲ್ವಾನ್. ನಿಮ್ದು ಹೆಸರು ರೀ? ವಿಘ್ನೇಶ್. ಓಕೆ, ಶಿವಮೊಗ್ಗ ಬಂದ ನೋಡಿ ನನ್ನ ಚಾನಲ್ ಸಬ್ಸ್ಕ್ರೈಬರ್. ನಾ ಇದೇ ವಿಡಿಯೋದ ಹೇಳೋದಿದೆ, 24 ಮಟ ನಿಗಾ ಆಯ್ತು ಅಂತ ತಗೋಬೋದು, ಚೆನ್ನಾಗಿದೆ.
ಆರಾಮ್ ಕೊಡ್ಬೋದು. 25 20
25 ಕೇಳದಾರ ನೋಡ್ರಿ. ಹೌದಾ?
ಎಲ್ಲ 25.
25 ಕೇಳದಾರ ನೋಡ್ರಿ.
ದುಡಿದ್ ನೋಡಿ ಮತ್ತೆ ರೊಕ್ಕ
24.5 ಮಟ ತಗೋಬೋದು ಅಂದೆ ನಾನು. ಅಂದ್ರೆ ಈಗ ಕೊಡಲ್ಲಲ್ಲ ಅವ್ರು, ಒಂದ್ 25 ಮಟ ಕೊಡ್ತಾರ ನೋಡ್ರಿ.
ಮಾಡ ವಿಡಿಯೋ ಮಾಡ್ಕೋಬೇಕಪ್ಪ, ನೀ ಕೆರ್ಕನ ಗಿರ್ಕನ ವಿಡಿಯೋ ಮಾಡ್ಬೇಡ. ಹೇಳ್ತತ್ ನೋಡಿ ನೀ.
ನೀ ಗೇರ್ ಹಾಕ್ಬೇಡ್ರಿ. ಎಷ್ಟಲ್ಲಿಂದ ಅಣ್ಣ ಇದು? ಎರಡಲ್ಲಿ. ರೇಟ್ ರೀ?
28 ಹೇಳಿದ್ರು.
20 28. ಎರಡಲ್ಲಿಂದ 28,000 ರೂಪಾಯಿ.
ಕೇಳು, ಚಲೋ ರೇಟ್ ಕೇಳೋಣ.
ಇದೆಷ್ಟಣ್ಣ ರೇಟ್?
26,000 ಹೇಳೋಣ, 22 23 ಬಂದ್ರೆ.
23 ಬಂದ್ರೆ ಬಿಡ್ತಾರೆ. ಇದು ನೋಡ್ರಿ ಹೆಂಗೈತಿ ಮೋಳಿ ಲೆಂತ್. ನಾಲ್ಕಲ್ಲು. ಅಣ್ಣ, ಏನು ಜೋಡಿ ಇದೆ ರೇಟ್? 85, 85,000ಗೆ ಜೋಡಿ ಅದು. 85. ಇದು ಭಾರಿ ಲೆಂತ್ ಐತೆ ನೋಡ್ರಿ ಮರಿ ಇದು. ವೈಟ್ ಮರಿ ಇದು. ಕಲರ್ ಹಚ್ಚಿ ಹೆಂಗ್ ಮಾಡಾರ ನೋಡ್ರಿ ಅದು. ಜಾಲ ಮಾಡ್ರ ಕಲರ್ ಹಚ್ಚಿ. 30,000 ರೂಪಾಯಿ. ನಾಲ್ಕಲ್ ಒಳಗೆ ಇದು ಒಂದು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಕಡ್ಲ ಚೆನ್ನಾಗಿದೆ. ಒಂದು ಜಿಂದ ತೂಕನೇ ಒಂದು 70-75 ಕೆಜಿ ಜಿಂದ ತೂಕ ಬರ್ತೈತಿ. ಮಟನ್ ಲೆಕ್ಕಕ್ಕೆ ಒಂದು 45 45 50 ಹತ್ರ ಮಟನ್ ಬರ್ತೈತಿ. 70-75 ಕೆಜಿ ಬರ್ತೈತಿ ನೋಡ್ರಿ. 45 ಕೆಜಿ ಆರಾಮ್ ಬರ್ತೈತಿ. ಉಮೇಶ್ ಅಣ್ಣ, ಎಷ್ಟು ರೀ ವ್ಯಾಪಾರ? 65, 65.
65, 65,000 रुपये का।
65,000 ರೂಪಾಯಿ.
और लाइव में आराम से आ जाएंगे भाई, 65-70 केजी आता,
70 70 ಪಂಚ.
70 केजी आराम से।
ಎಷ್ಟಣ್ಣ ರೇಟ್ ಇದೆ?
ಇದು 35,000.
35,000. ಎಷ್ಟಲ್ರಿ? ಆರಲ್ಲ. ಕೊಂಬು ಹೋಗಿತ್ತದ, ಕೊಂಬು ಹೋಗಿತ್ ನೋಡ್ರಿ. ಒಂದು ಅಲ್ಗಾಡದಿದ್ದು ಕೊಯ್ಯ ಲೆಕ್ಕಕ್ಕೆ ನೋಡ್ರಿ. ಯಾರ ಇದ್ರೆ ಇಂಥ ದೊಡ್ಡ ದೊಡ್ಡ ಕೇಳ್ತಾರಲ್ಲ, ಕೊಯ್ಯ ಲೆಕ್ಕಕ್ಕೆ ನಡೀತ್ ನೋಡ್ರಿ. ಯಜಮಾನ್ರೆ, ಎಷ್ಟಾದ್ರೆ ಕೊಡ್ಬೋದ್ರಿ ಇದು ನಿಮ್ಮ ಲೆಕ್ಕಕ್ಕೆ?
20,000 ಕೇಳಕತ್ತಾರ್ರಿ.
20,000 ಕೇಳದಾರ. ಅಷ್ಟಕ್ಕೆ ಕೊಡಲ್ಲ ಅವರು, ಅಷ್ಟಕ್ಕೆ ಕೊಡಲ್ಲ. ಕೊಂಬು ಹೋಗಿತ್ತಲ್ಲ, ಒಂದು ಕಡಿಮೆ ಕೇಳದಾರೆ. ಅಷ್ಟಕ್ಕೆ ಕೊಡಲ್ಲ, 20,000 ಕೊಡಲ್ಲ, ನನಗೆ ಗೊತ್ತಿದೆ. ಜಾಸ್ತಿ ಆಗ್ತಿತ್ತು ಅದು. ಅಂದ್ರೆ ತಗೊಳೋರು ಯಾರು ಇದ್ರೆ ಇಲ್ಲಿ ಮುಂದೆ ಇದ್ರೆ ಹೇಳ್ಬೋದಿತ್ತು. ಇದೊಂದು ಆರಲ್ ನೋಡ್ರಿ, 65,000 ರೂಪಾಯಿ ಆತ ಆರಲ್.